No D C M D K Shivakumar ವಿರುದ್ಧ ಮಾಜಿ ಸಚಿವ ಮುನಿರತ್ನ ಅವರು ಕಿಡಿಕಾರಿದ್ದಾರೆ. ಬಿಜೆಪಿ ಕಾರ್ಯಕರ್ತರನ್ನ ಬಂಧಿಸಿ ಕಾಂಗ್ರೆಸ್ಗೆ ಕೆಲಸ ಮಾಡು ಇಲ್ವಾ ಊರ್ ಬಿಟ್ಟು ಹೋಗು ಅಂತ ಧಮಕಿಯನ್ನ ಹಾಕಿದ್ದಾರೆ ಅಂತ ಆರೋಪಿಸಿದಂತ ಅವರು, ಕನಕಪುರದಲ್ಲಿ ಹುಟ್ಟಿದಂತ ಈ ಬೆಳವಣಿಗೆ ಆರ್ ಆರ್ ನಗರದವರೆಗೆ ಬಂದಿದೆ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಮತದಾರರಿಗೆ ಕಾರ್ಡ್ ಕೊಟ್ಟು ಗೆದ್ದಿದ್ದಾರೆ. ಈಗ ಮತ್ತೆ ಒಂದು ಸ್ಲಿಪ್ ಕೊಟ್ಟು ಕುಕ್ಕರು ದುಡ್ಡಿನ ಆಸೆಯನ್ನ ಹುಟ್ಟಿಸ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನರು ಮುಗ್ಧರು, ಒಮ್ಮೆ ಮೋಸ ಹೋಗಿದ್ದಾರೆ, ಆದ್ರೆ ಈ ಬಾರಿ ಸರಿಯಾಗಿ ಉತ್ತರ ಕೊಡ್ತಾರೆ ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ. ಮತ್ತು ಒಂದ್ ಕಡೆ ಈ ರಾಜಕಾರಣಿಗಳು ಯಾರಾದ್ರೂ ಎದೆ ತಡ್ಕೊಂಡು ಹೇಳ್ಬೇಕಪ್ಪ, ನಾವು ಒಂದ್ ರೂಪಾಯಿಯೂ ಖರ್ಚು ಮಾಡ್ದಲೇ ನಾವು ಎಲೆಕ್ಷನ್ ಫೇಸ್ ಮಾಡ್ಬಿಟ್ಟಿದೀವಿ ಅಂತ. ಮುನಿರತ್ನ ಅವ್ರಿಗೂ ಕೂಡ ಅಷ್ಟೇ ಅನ್ವಯಿಸುತ್ತಿದ್ದು, ಅವ್ರು ಯಾವುದೇ ದುಡ್ಡು ಖರ್ಚು ಮಾಡ್ದಲೆ ಆ ನಿಸ್ವಾರ್ಥವಾಗಿ ಜನರ ಹತ್ರ ಮತ ಕೇಳಿ ಗೆದ್ರ ಅಂತ.
ಹುಟ್ಟಿದ್ದು ಮೊದಲು ಕನಕಪುರದಲ್ಲಿ, ಅದು ಈಗ ಆರ್ ಆರ್ ನಗರದವರೆಗೂ ಹರ್ಕೊಂಡ್ಬಂದಿದೆ. ಬೇಲ್ ಮಾಡಿಸೋದು, ರಾತ್ರೋನ್ ರಾತ್ರಿ ಮನೆಗಳಿಗೆ ನುಗ್ಸೋದು, ಒನ್ not seven case ಅಂತ ಹಾಕೋದು, ನೀನು ಊರು ಬಿಟ್ಟು ಹೋಗು ಅಂತ ಹೇಳೋದು, ಇವೆಲ್ಲ ಪ್ರತಿದಿನ ನಡೀತಾನೆ ಇದೆ. ಭಾರತೀಯ ಜನತಾ ಪಾರ್ಟಿ ಬಾವುಟ ಯಾರು ಹಿಡಿತಾರೆ, ಯಾವುದೋ ಒಂದು ವಾಟ್ಸಪ್ಪಲ್ಲಿ ಫೋಟೋ ನೋಡಿದಾಗ ಆ ಫೋಟೋನ ಝೂಮ್ ಮಾಡಿ ನೋಡಿ ಆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಕಳಿಸೋದು, ಅವ್ರನ್ನ ಆವತ್ತೇ ಅವ್ರು ಹಿಡ್ಕೊಂಬರೋದು. ಇದ್ರೆ ಕಾಂಗ್ರೆಸ್ ಜೊತೆ ಇರಬೇಕು, ಇಲ್ಲ ಊರು ಬಿಟ್ಟು ಹೋಗ್ಬೇಕು. ಇದು ಇಲ್ಲಿ ನಡೀತಾ ಇರ್ತಕ್ಕಂಥ. ನಡೀಲಿ, ಎಲ್ಲಿವರೆಗೂ ನಡೆಯುತ್ತೆ? ಇಪ್ಪತ್ತಾರನೇ ತಾರೀಕುವರೆಗೂ ನಡೆಯುತ್ತೆ. ಇಪ್ಪತ್ತಾರಾದ್ಮೇಲೆ ನಾವು ಎಲ್ಲಿವರೆಗೂ ಕಾಯಬೇಕು? ಫಲಿತಾಂಶದವರೆಗೂ ಕಾಯಬೇಕು. ಗ್ರಾಮಾಂತರದಲ್ಲಿ ಪಾಪ ಮುಗ್ಧರು ಒಂದ್ಸಾರಿ ಮೋಸ ಹೋಗಿದ್ದಾರೆ. ಈ ಸಾರಿ ಆ ಸಾಲನ ವಾಪಸ್ ಅವರೇ ವಾಪಸ್ ಕೊಟ್ಟು ಬಿಡ್ತಾರೆ, ಅದು ಇಟ್ಕೊಳ್ಳಲ್ಲ ಕಾರ್ಡ್. ಅದಕ್ಕೆ ಸಿದ್ಧವಾಗಿದ್ದಾರೆ. ಡಾಕ್ಟರ್ ಮಂಜುನಾಥ್ಗೆ ಓಟ್ ಹಾಕಿ ಹಾಕ್ತೀವಿ. ಡಾಕ್ಟರ್ ಮಂಜುನಾಥ್ ಅಂತ ವ್ಯಕ್ತಿ ನಮ್ಗೆಲ್ರಿಗೂ ಬೇಕು. ಜನ ತೀರ್ಮಾನಕ್ಕೆ ಬಂದಿದ್ದಾರೆ. ಖಂಡಿತವಾಗ್ಲೂ ಈ ಬಾರಿ ಅತಿ ಹೆಚ್ಚು ಅಂತರದಿಂದ ಡಾಕ್ಟರ್ ಮಂಜುನಾಥ್ ಅವರು ಗೆಲ್ತಾರೆ.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಯಾಕೆ ಆಯ್ಕೆ ಮಾಡಿದ್ದೀರಿ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿಯ ಅಭ್ಯರ್ಥಿ ಆಗಿರುವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನನಗೆ ರಾಜಕೀಯಕ್ಕೆ ಬರುವಂತ ಇಚ್ಛೆ ಇರಲಿಲ್ಲ, ರಾಜಕೀಯಕ್ಕೆ ಬಂದಿದ್ದೇ ಆಕಸ್ಮಿಕ. ಯಾವ ಕ್ಷೇತ್ರ ಕೊಡಬೇಕು ಅಂತ ಹೈಕಮಾಂಡ್ ನಾಯಕರು ತೀರ್ಮಾನವನ್ನು ಮಾಡಿದ್ದಾರೆ. ನಾನಾಗಿಯೇ ರಾಜಕೀಯಕ್ಕೆ ಬಂದಿದ್ರೆ ಯಾವ ಕ್ಷೇತ್ರ ಬೇಕು ಅಂತ ಆಯ್ಕೆ ಮಾಡಿಕೊಳ್ಳಬಹುದಿತ್ತು, ಆದ್ರೆ ಬೆಂಗಳೂರು ಗ್ರಾಮಾಂತರ ಹೈಕಮಾಂಡ್ ಆಯ್ಕೆ ಆಗಿದೆ ಅಂತ ಹೇಳಿದ್ರು.
I was not interested to join politics. So in fact my entry to politics is ನಂದು ಆಕಸ್ಮಿಕ. ರಾಜಕೀಯಕ್ಕೆ ಬಂದಿದ್ದು ಆಕ್ಸಿಡೆಂಟಲ್, ಆಕಸ್ಮಿಕ. ಅದೇನಾಯಿತು, ಸೊ ಈ ಕ್ಷೇತ್ರ ಆಯ್ಕೆ ಮತ್ತು ಪಕ್ಷ ಆಯ್ಕೆ ಅದು ಹೈಕಮಾಂಡ್ ತೀರ್ಮಾನ ಮಾಡಿದ್ದಾರೆ. ಯಾಕೆಂದರೆ ಯಾವಾಗ ನಾನು ಆಯ್ಕೆ ಮಾಡ್ಬೋದಾಗಿತ್ತು ಅಂದರೆ ನಾನು ಇಷ್ಟಪಟ್ಟಿದ್ರೆ, ಈ ರಾಜಕೀಯನ ಇಷ್ಟಪಟ್ಟಿದ್ರೆ. ಸೊ ಹೀಗಾಗಿ ಆ ಆಯ್ಕೆ ಅವ್ರದ್ದೇನೆ, high command of both the parties ಅವರೇ ತೀರ್ಮಾನ ಮಾಡಿದ್ದಾರೆ. ಈಗ ಈ ಚುನಾವಣೆ ಇದೆಯಲ್ಲ, ನನಗೆ ಟು ಬಿ ಫ್ರ್ಯಾಂಕ್ ಅಂತ ಸ್ಟ್ರೆಸ್ಸೇ ಇಲ್ಲ. I don't know, ಏನೋ ಎಲ್ಲ ನಡೀತಾ ಇದೆ, ಎಲ್ಲ B J P J D S ಚೆನ್ನಾಗಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ, ಜನ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ಒಂದು ಆಶಾಭಾವನೆ ಇದೆ, ಗೆಲ್ಲುವ ವಿಶ್ವಾಸ ಇದೆ. ಇವೆಲ್ಲ ಏನಕ್ಕೆ ಅಂದರೆ ತುಂಬ ಆಸೆ ಇಟ್ಕೊಂಡ್ರೆ ಏನೇನೋ ಚಿಂತೆ ಇರುತ್ತೆ. ನನಗೆ ಆಸೆ ಇಲ್ಲ. I was not.